Hi friends, welcome back our YouTube channel PremaSquare. So topic ಅಂದರೆ ರೈತರಿಗೆ ಬೆಳೆ ಪರಿಹಾರದ ಹಣ ಬರ್ತಾ ಇದೆ. ಸೊ ಇನ್ನೂ ಯಾರ್ಯಾರಿಗೆ ಹಣ ಬರ್ತಾ ಇಲ್ಲ, ಅವರು ಏನು ಮಾಡಬೇಕಂದ್ರೆ ಸಬ್ ರಿಜಿಸ್ಟ್ರಿಗೆ ಹೋಗಬೇಕಾಗುತ್ತೆ. ಸೊ ನೀವು ಹೋಗುವಾಗ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಉತ್ತಾರಿ ಹಾಗೂ FI documents, ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ನ ನೀವು ತೊಗೊಂಡು ಹೋಗಬೇಕಾಗುತ್ತೆ ಸಬ್ ರಿಜಿಸ್ಟ್ರಿಗೆ. ಹಾಗೆ ಈಗ ಬೆಳೆ ಪರಿಹಾರದ ಹಣ ಜಮಾ ಆಗಲು ಸ್ವಲ್ಪ ಪ್ರಮುಖ ಕಾರಣಗಳಿವೆ. ಕಂಟಿನ್ಯೂಸ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಸೊ ಫಸ್ಟ್ ಕಾರಣ ಬಂದುಬಿಟ್ಟು, ನೀವು ರೈತರು ಮೊದಲು ನಿಮ್ಮ ಜಮೀನಿನ ಉತಾರಿ ಮತ್ತು FID ಸಂಖ್ಯೆ ಇದೆ ಇಲ್ಲೋ ಎಂಬುದು ಕೂಡ ನೀವು ಚೆಕ್ ಮಾಡಿಸ್ಬೇಕಾಗುತ್ತೆ. ಹಾಗೆ ಸೆಕೆಂಡ್ ಬಂದುಬಿಟ್ಟು, ನಿಮ್ಮ ಬ್ಯಾಂಕ್ ಖಾತೆಗೆ NPCI link ಇದೆ ಇಲ್ಲ ಕೂಡ ಅದನ್ನು ಕೂಡ ನೀವು ಚೆಕ್ ಮಾಡಿಸ್ಬೇಕಾಗುತ್ತೆ. ಆಮೇಲೆ ಥರ್ಡ್ ಬಂದುಬಿಟ್ಟು, NPCI link ಇದ್ದಲ್ಲಿ, NPCI link ಇದೆ ಮತ್ತು FIDದಲ್ಲಿರುವ ಬ್ಯಾಂಕ್ ಖಾತೆ ಸಂಖ್ಯೆಯು NPCI link ಇರುವ ಸಂಖ್ಯೆಯು ಒಂದೇ ಆಗಿರಬೇಕು. ಇವೆರಡೂ ಕೂಡ ನೀವು ಒಂದೇ ಆಗಿರಬೇಕು, ಅದು ಕೂಡ ನೀವು ಚೆಕ್ ಮಾಡಿಸಿ. ಹಾಗೆ ಫೋರ್ತ್ ಬಂದುಬಿಟ್ಟು, NPCI ಹಾಗೂ FID ಸಂಖ್ಯೆ ಬೇರೆ ಬೇರೆ ಇದ್ದಲ್ಲಿ ಅವಾಗ ನೀವು ಏನು ಮಾಡಬೇಕಾಗುತ್ತೆ? FIDದಲ್ಲಿರುವ ಬ್ಯಾಂಕ್ ಖಾತೆ ಸಂಖ್ಯೆಯನ್ನು ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವೇನು ಮಾಡಬೇಕು? ಬದಲಾವಣೆ ಮಾಡಿಸ್ಬೇಕಾಗುತ್ತೆ. ಇವೆರಡು ಒಂದೇ ಇದ್ದಲ್ಲಿ ಅವಾಗ ಏನು ಮಾಡಿಸ್ಬೇಕಂದ್ರೆ, ನೀವು FIDಯಲ್ಲಿರುವ ಬ್ಯಾಂಕ್ ಖಾತೆ ಸಂಖ್ಯೆಯನ್ನು ನೀವು ಬದಲಾವಣೆ ಮಾಡಿಸ್ಬೇಕಾಗುತ್ತೆ ಕೃಷಿ ಇಲಾಖೆಗೆ ಹೋಗಿ. ಆಮೇಲೆ ಫಿಫ್ತ್ ಬಂದುಬಿಟ್ಟು, ಆಧಾರ್ ಕಾರ್ಡ್ದಲ್ಲಿರುವ ಹೆಸರಿಗೂ ಹಾಗೂ ಬ್ಯಾಂಕ್ ಖಾತೆಯಲ್ಲಿ ಹೆಸರಿಗೂ ಒಂದೇ ಇರಬೇಕು. ಸೊ ಆಧಾರ್ ಕಾರ್ಡ್ ಹೆಸರು ಮತ್ತು ಬ್ಯಾಂಕ್ ಖಾತೆಯ ಹೆಸರು ಕೂಡ ಇವೆರಡು ಸೇಮ್ ಆಗಿರಬೇಕು, ಅದು ಕೂಡ ನೀವು ಚೆಕ್ ಮಾಡಿಸಿ. ಸೊ ಒಂದು ವೇಳೆ ಅಕೌಂಟ್ ಇನ್ವ್ಯಾಲಿಡ್, ಕ್ಲೋಸ್ ಆಗಿರ್ಬೋದು, ಹಾಗೆ ಬ್ಲಾಕ್ ಆಗಿರುತ್ತಂದರೆ, ಆಮೇಲೆ ಆಧಾರ್ not seeding ಹಾಗೂ ಇತರ ತಾಂತ್ರಿಕ ಕಾರಣಗಳಿಂದ ಸ್ಥಗಿತಗೊಂಡಿರ್ತದೆ. ಆವಾಗ ನೀವು ಏನು ಮಾಡಬೇಕು? ಹೋಗಿ ಚೆಕ್ ಮಾಡಿ ಚಾಲ್ತಿ ಮಾಡಬೇಕಾಗುತ್ತೆ. ಆಧಾರ್ ಕಾರ್ಡ್ ಆಗಿರ್ಬೋದು, ಹಾಗೆ ನಿಮ್ದು ಅಕೌಂಟ್ ವ್ಯಾಲಿಡ್, ಬ್ಲಾಕ್ ಏನೇ ಈ ಥರ ಆಗಿದ್ದರೂ ಕೂಡ ನೀವು ಹೋಗಿ ಚೆಕ್ ಮಾಡಿಸಿ ಆಮೇಲೆ ಚಾಲ್ತಿ ಮಾಡಿಸ್ಬೇಕಾಗುತ್ತೆ. ಆಮೇಲೆ ಸೆವೆಂತ್ ಬಂದುಬಿಟ್ಟು, ಆಧಾರ್ ಕಾರ್ಡ್ದಲ್ಲಿರುವ ಹಾಗೂ ಉತಾರಿಯದಲ್ಲಿರುವ ಹೆಸರು ಕೂಡ ಒಂದೇ ಆಗಿರಬೇಕು. ಇವು ಆಧಾರ್ ಕಾರ್ಡ್ ಮತ್ತು ಉತಾರಿ ಸೇಮ್ ಹೆಸರಾಗಿರಬೇಕು. ಆಮೇಲೆ ಏಟ್ ಪಾಯಿಂಟ್ ಬಂದುಬಿಟ್ಟು, ಸೊ ಒಂದು ವೆಬ್ಸೈಟ್ ಇದೆ, https://parihara.government.karnataka government.in. Okay, ಒಂದು ವೆಬ್ಸೈಟ್ ಇದೆ, https:/parihara.karnataka.government.in/service92 ಅಂತ ಇದು ವೆಬ್ಸೈಟ್ ಇದೆ. ಈ ವೆಬ್ಸೈಟಿಗೆ ಹೋಗಿ ಕೂಡ ನೀವು ಏನು ಮಾಡಿ ಪರಿಶೀಲಿಸಿಕೊಳ್ಳಿ. ಸೊ ಇಷ್ಟೆಲ್ಲ ನೀವು ಪರಿಶೀಲಿಸಿದ ಬಳಿಕ ಆಮೇಲೆ ಏನಾಗುತ್ತೆ? ಸರ್ಕಾರದಿಂದ ಇನ್ನೂ ಹಂತ ಹಂತವಾಗಿ ಹಣ ಬರ್ತಾ ಇರುತ್ತೆ. ಸೊ ಆವಾಗ ನೀವು ಜಮೆ ಮಾಡಬೇಕಂದ್ರೆ ಇಷ್ಟೆಲ್ಲ ನೀವು ಮಾಡಿದ್ರೆ ಹಂತ ಹಂತವಾಗಿ ಬಂದು ನಿಮ್ಮ ಅಕೌಂಟಿಗೆ ಜಮಾ ಆಗುತ್ತೆ. ಸೊ ಇಷ್ಟೆಲ್ಲ ರೈತರಿಗೆ ಬೆಳೆ ಪರಿಹಾರ ಬರಬೇಕಂದ್ರೆ ಕೆಲವೊಂದು ಇಶ್ಯೂಸ್ ಇದೆ, ಪ್ರಾಬ್ಲಮ್ ಇದೆ, ಹಾಗೆ ಅವಕ್ಕೆ ಸೊಲ್ಯೂಷನ್ ಇದೆ. ಅವು ಏನಂತ ನಿಮ್ಗೆ ಹೇಳ್ತೀನಿ. ಸೊ ಫಸ್ಟ್ ಬಂದುಬಿಟ್ಟು, ನಿಮ್ಮದು ಅಕೌಂಟ್ ಬ್ಲಾಕ್ ಆಗಿರ್ತದೆ ಆರ್ ಫ್ರೋಝನ್ ಆಗಿರ್ತದೆ. ಅವಾಗ ನೀವು ಏನು ಮಾಡಬೇಕು? ಬ್ಯಾಂಕ್ ಅಕೌಂಟ್ನ ರೀಓಪನ್ ಮಾಡಬೇಕು. ಸೊ ನೋಡಿ, ನಿಮ್ದು ಅಕೌಂಟ್ ಒಮ್ಮೊಮ್ಮೆ ಬ್ಲಾಕ್ ಆಗಿರ್ತದೆ, ಹಾಗಾಗಿ ನೀವು ರೀಓಪನ್ ಮಾಡಿಸ್ಲೇಬೇಕು. ಆಮೇಲೆ ಎರಡನೇದು ಬಂದುಬಿಟ್ಟು ಆಧಾರ್ ನೇಮ್ ಮತ್ತು FI name ಎರಡು ಮಿಸ್ಮ್ಯಾಚ್ ಆಗಿತ್ತಂದರೆ ನೀವು ಅವಾಗ ಏನು ಮಾಡಿಸ್ಬೇಕು? ಅಪ್ಡೇಟ್ ಮಾಡಿಸ್ಬೇಕು. ಆಮೇಲೆ ಥರ್ಡ್ ಬಂದುಬಿಟ್ಟು ಆಧಾರ್ ನಂಬರ್ನ ಬ್ಯಾಂಕ್ ಖಾತೆಗೆ ಲಿಂಕ್ ಇಲ್ಲ ಅಂದರೆ ನೀವು ಈಗಲೇ ಹೋಗಿ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ನಂಬರ್ನ ನೀವು ಲಿಂಕ್ ಮಾಡಿಸಲೇಬೇಕು. ಆಮೇಲೆ ಫೋರ್ತ್ ಬಂದುಬಿಟ್ಟು ಬ್ಯಾಂಕಿಗೆ ಹೋಗಿ ಬ್ಯಾಂಕ್ ಅಕೌಂಟ್ನ NPCI link ಇದೆ ಇಲ್ಲ ಅಂತ ಕೂಡ ಚೆಕ್ ಮಾಡಿಸಿ. ಆಮೇಲೆ ಲಿಂಕ್ ಇಲ್ಲ ಅಂದರೆ ನೀವು ಲಿಂಕ್ ಮಾಡಿಸ್ಬೇಕಾಗ್ತದೆ. ಬ್ಯಾಂಕ್ ಖಾತೆಗೆ NPCI link ಮಾಡಿಸ್ಲೇಬೇಕು. ಬಿಟ್ಟು ನಿಮ್ಮದು ಅಕೌಂಟ್ ಕೂಡ ಕ್ಲೋಸ್ಡ್ ಆಗಿರ್ತದೆ ಒಮ್ಮೊಮ್ಮೆ. ಹಾಗಾಗಿ ನೀವು ಹೋಗಿ ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ನ ಓಪನ್ ಮಾಡಿಸ್ಬೇಕು. ಹಾಗೆ ಫೇಲ್ಡ್ ಅಮೌಂಟ್ ಆಗಿರ್ತದೆ, ಪೇಮೆಂಟ್ ಬರ್ತಾ ಇರುತ್ತೆ. ಹಾಗಾಗಿ ಏನೋ ಒಂದು ಪ್ರಾಬ್ಲಮ್ ಇಶ್ಯೂ, ಸರ್ವರ್ ಡೌನ್ ಇರುವುದರಿಂದ ಹೀಗೆ ಏನರ ಒಂದು ಪ್ರಾಬ್ಲಮ್ ಇದ್ರೂ ನಿಮ್ಮ ಅಮೌಂಟ್ ಏನಾಗಿರ್ತದೆ, ಖಾತೆಗೆ ಬರುವುದಿಲ್ಲ. ಹಾಗಾಗಿ ನೀವು ಅವಾಗ ಏನು ಮಾಡಬೇಕು? ನೀವು ನಿಮ್ಮದು ಬ್ಯಾಂಕ್ ಅಕೌಂಟ್ನ ರೀ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. FIC code ಕೂಡ ಇನ್ವ್ಯಾಲಿಡ್ ಆಗಿರ್ತದೆ, ಅದನ್ನು ನೀವು ಅಪ್ಡೇಟ್ ಮಾಡಿಸ್ಬೇಕು. ಇಷ್ಟೆಲ್ಲ ಮಾಡಿದರೆ ನಿಮ್ಗೆ ಯಾರ್ಯಾರಿಗೆ ಹಣ ಬಂದಿಲ್ಲಲ್ವ, ಅವರಿಗೆ ಖಂಡಿತವಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಹಣ ಬಂದೇ ಬರುತ್ತೆ. ಸೊ ಅವರು ಕೂಡ ನಿಮ್ಗೆ ಹಣ ಹಾಕ್ತಾರೆ. ಯಾರ್ಯಾರಿಗೆ ಇನ್ನೂ ಬಂದಿಲ್ಲಲ್ವ ಅವ್ರ ಹಣ, ಇನ್ನು ಇಷ್ಟೆಲ್ಲ ನೀವು ಮಾಡಿದ್ರೆ, ಪ್ರೊಸೀಜರ್ ಭಾಳ ಏನು ಡಿಫಿಕಲ್ಟ್ ಇಲ್ಲ, ಸೊ ಈಸಿ ಇದೆ. ನೀವು ಇಷ್ಟೆಲ್ಲ ಮಾಡಿದ್ರೆ ನಿಮಗೆ ಗ್ಯಾರಂಟಿ ಹಣ ಬಂದೇ ಬರುತ್ತೆ. ಮತ್ತು ಹಂತ ಹಂತವಾಗಿ ಕೂಡ ಹಣ ಹಾಕ್ತಾರೆ. ಸೊ ಅವೆಲ್ಲ ಬಂದು ನಿಮ್ಮ ಅಕೌಂಟಿಗೆ ಜಮಾ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಆಮೇಲೆ ಆದಷ್ಟು ಜನರಿಗೆ ಶೇರ್ ಮಾಡಿ. ರೈತರಿಗೆ ಇನ್ನೂ ಜಾಸ್ತಿ ಗೊತ್ತಿರಲ್ಲ ಏನು ಮಾಡಬೇಕಂತ, ಅವ್ರಿಗೆ ಗೊತ್ತಾಗಬೇಕಂದ್ರೆ ಆದಷ್ಟು ಈ ವಿಡಿಯೋ ಏನು ಮಾಡಿ ಶೇರ್ ಮಾಡಿ. ಹಾಗೆ my YouTube channel ಪ್ರೇಮ ಸ್ಕ್ವೇರ್ನ ಸಬ್ಸ್ಕ್ರೈಬ್ ಮಾಡಿ. Thank you all. Next ವಿಡಿಯೋದಲ್ಲಿ ಸಿಗುತ್ತೇನೆ. ನಮಸ್ಕಾರ, ಬಾಯ್ ಬಾಯ್.